ನಮಸ್ಕಾರ ಎಲ್ಲರಿಗೂ, ಶುಭ ಸಂಜೆ. ಇವತ್ತು ಭಾಷೆಯ ಬಗ್ಗೆ, ಭಾಷೆಯ ಮತ್ತು ಬದಲಾವಣೆ ಹೇಗೆ ನಡೀತಾ ಇದೆ ಅನ್ನೋದನ್ನು ಒಂದು ಸಂಕ್ಷಿಪ್ತ ರೂಪದಲ್ಲಿ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವಿರೋದು ರಾಯಬಾಗ್ ತಾಲೂಕಿನಲ್ಲಿ. ನಮ್ಮ ಊರಿಂದ ಒಂದು 35 ಕಿಲೋಮೀಟ್ರು ಹೋದರೆ ಮಹಾರಾಷ್ಟ್ರ ಪ್ರಾರಂಭ ಆಗುತ್ತೆ. ಅದರಲ್ಲೂ ಅಥಣಿಯವರಿಗೆ 15 ಕಿಲೋಮೀಟ್ರ್ ಹೋದರೆ ಮಹಾರಾಷ್ಟ್ರ ಪ್ರಾರಂಭ ಆಗ್ತದೆ. ಆದರೆ ಬಹುತೇಕರಿಗೆ ಮರಾಠಿ ಬರೋದಿಲ್ಲ. ಮತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಾಗಿ ಮಹಾರಾಷ್ಟ್ರಕ್ಕೆ ಟಚ್ ಇರುವಂಥ ಜಿಲ್ಲೆ ಯಾವುದು ಅಂದರೆ ಬೆಳಗಾವಿ ಜಿಲ್ಲೆ. ಮತ್ತು ಇನ್ನೊಂದು, ಮೊದಲೊಂದು ಮಾತಿತ್ತು, ಪ್ರತಿ 3 ಕಿಲೋಮೀಟ್ರಿಗೆ ಒಂದು ಪದಪ್ರಯೋಗ ಜಾಸ್ತಿ ಬೇರೆ ಥರನೇ ಇರ್ತದೆ ಅಂತ ಅನ್ನೋದು. ನಮ್ಮ ಕಡೆಗೆ ಆಮೇಲೆ ಅನ್ನೋದಕ್ಕೆ ಐಂತ ಅನ್ನುವಂಥ ಪದಪ್ರಯೋಗನ ಮಾಡ್ತಾರೆ. ಇದೊಂದು ಹೇಳುವಂಥ ವಿಷಯ. ನಮ್ಮ ಊರಿಂದ ಏನಾದರೂ ಜಾಸ್ತಿ ಟಚ್ ಇರುವಂಥದ್ದು ಒಂದು 50 ಕಿಲೋಮೀಟ್ರು ತಿರುಗಾಡ್ತಾರೆ, ಹೋಗಿ ಬರ್ತಾರೆ. 50 ಕಿಲೋಮೀಟ್ರ್ ತನಕನೂ ರೇಡಿಯಸಲ್ಲಿ ನಮ್ಗೆ ಟಚ್ ಇರುತ್ತೆ. ಅದೇ ಬಿಜಾಪುರ ಜಿಲ್ಲೆಯಲ್ಲಿ ನಾನು ವಂಡರ್ ಅನಿಸುತ್ತೆ ನನಗೆ, ಪ್ರತಿದಿನ 70 ಕಿಲೋಮೀಟ್ರ್ಗಳನ್ನು ಅವರು ಸಂಚಾರ ಮಾಡ್ತಾರೆ. ಅಷ್ಟು ದೂರದವರೆಗೂ ರೇಡಿಯಸಲ್ಲಿ ಅವರು ಕಮ್ಯುನಿಕೇಷನ್ ಮಾಡ್ತಾರೆ. ಅದು ವಂಡರ್ ಅನಿಸುತ್ತೆ ನನಗೆ. ಮುಂಚೆ ನಾನು ಚಿಕ್ಕವನಾಗಿದ್ದಾಗ ನಮ್ಮ ತಾಯಿಯವರ ಊರು ಬಿಜಾಪುರ ಜಿಲ್ಲೆಯಲ್ಲಿದೆ. ಬಹುಶಃ 120 ಕಿಲೋಮೀಟ್ರು, 25 ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿ ಅವ್ರು ಮಾತಾಡೋ ಶೈಲಿನೇ ಬೇರೆ ಆಗಿರ್ತಾ ಇತ್ತು, ನಮ್ಮ ಮಾತಿನ ಶೈಲಿನೇ ಬೇರೆ ಆಗ್ತಾ ಇತ್ತು. ಈಗ ಕಮ್ಯುನಿಕೇಷನ್ ಗ್ಲೋಬಲೈಸೇಷನ್ ಏನಾಯಿತು, ಅಲ್ಲಿ ಕಮ್ಯುನಿಕೇಷನ್ನು ಜಾಸ್ತಿ ಆಯಿತು. ಹಾಗಾಗಿ ಮಾತಿನ ಶೈಲಿ ಏನಿದೆ ಸೇಮ್, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಏನು ಮಾತಾಡುವಂಥ ಪ್ರಕ್ರಿಯೆ ಎಲ್ಲವೂ ಸೇಮ್ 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 ಆಗ್ತಾ ಇದೆ. ನಾನು ಬೆಂಗಳೂರಿಗೆ ಹೋಗಿದ್ದೆ. ನಾನು 2008ರಲ್ಲಿ, 9ರಲ್ಲಿ ನಾನು ಬೆಂಗಳೂರಲ್ಲೇ ಇದ್ದೆ. ಅಲ್ಲಿ ಬೆಂಗಳೂರಲ್ಲೂ ಕೂಡ ಮ್ಯಾಕ್ಸಿಮಮ್ ಎಲ್ಲರೂ ಉತ್ತರ ಕರ್ನಾಟಕದವರೇ ಮಾತಾಡೋದು. ಆಮೇಲೆ ಉತ್ತರ ಕರ್ನಾಟಕ ಖಾನಾವಳಿಗಳು ಈ ಥರ ಎಲ್ಲ ಇದೆ. ಆಮೇಲೆ ಇನ್ನೊಂದು, ನಮ್ಮಲ್ಲಿಯ ಜೋಳ ಯಾಕೆ ತುಟ್ಟಿಯಾಗಿದೆ ಅಥವಾ ಕಾಸ್ಟ್ಲಿ ಆಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಎಲ್ಲರೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಒಂದು ಫುಡ್ಡನ್ನು ಇಷ್ಟಪಡ್ತಾ ಇದ್ದಾರೆ ಮತ್ತು ಅಷ್ಟು ಸಾಲಿಡ್ ಫುಡ್ ಅದು. ಹಾಗಾಗಿ ಅದರ ರುಚಿನೂ ಹಾಗೆ ಇರ್ತದೆ. ಆ ಕಾರಣಕ್ಕೆ ಅದನ್ನು ಬಳಸ್ತಾ ಇದ್ದಾರೆ. ಹೀಗಾಗಿ ಜೋಳದ ಬೇಡಿಕೆ ಜಾಸ್ತಿಯಾಗಿ ಜೋಳದ ರೇಟು ಕೂಡ ಜಾಸ್ತಿ. ಕರ್ನಾಟಕದ ಹೆಮ್ಮೆ ಯಾವುದು? ನಮ್ಮ ಜೋಳದ ರೊಟ್ಟಿ ಅಂತ ಇಲ್ಲಿ ಹೇಳ. ಬನ್ನೂರು ಗೋಧಿ ಮತ್ತು ನಮ್ಮ ಹೊನ್ನವಾಡ ಜೋಳ ಸಿಕ್ಕಾಪಟ್ಟೆ ಫೇಮಸ್ಸು. ಇಲ್ಲಿನವ್ರಿಗೆ ಕೇಳಿದ್ರೆ ಹೇಳ್ತಾರೆ, ಬನ್ನೂರು ಗೋಧಿ ಅಂದರೆ ಅವ್ರು ಯಾರಾದರೂ ಸಂಬಂಧಿಕರು ಸ್ನೇಹಿತರು ಇದ್ದರೆ ನಮಗೊಂದು ಚೀಲ ಇಟ್ಟಿರಪ್ಪ ಅಂತ ಹೇಳಿ ಹೇಳುವಂಥ ಒಂದು ವಾಡಿಕೆ ನಮ್ಮಲ್ಲಿದೆ. ಆಗಾಗ ಮಹಾರಾಷ್ಟ್ರ ಮತ್ತು ಕರ್ನಾಟಕ ನಡುವಿನ ಜಟಾಪಟಿ ನಡೀತಾನೆ ಇರ್ತದೆ. ಆದರೆ ನಮ್ಮ ಕಡೆಗೆ ಬಂದರೆ ನೀವು ಮಹಾರಾಷ್ಟ್ರದಿಂದ ಹೆಣ್ಣನ್ನು ತೆಗೆದುಕೊಂಡು ಬಂದು ಮದುವೆ ಮಾಡ್ಕೊಳ್ಳೋದು, ಮಹಾರಾಷ್ಟ್ರಕ್ಕೆ ಹೆಣ್ಣು ಕೊಡೋದು ಕಾಮನ್ ಆಗಿ ಇರ್ತದೆ. ಮತ್ತು ಅವರು ಸಂಪ್ರದಾಯಗಳು, ನಮ್ಮ ಸಂಪ್ರದಾಯಗಳು ಆಲ್ಮೋಸ್ಟ್ ಸೇಮೇ ಆಗಿರ್ತವೆ.
ಮತ್ತು ಇನ್ನೊಂದು ಉತ್ತಮವಾದಂಥ ಬಾಂಧವ್ಯ ಇದೆ. ಎಲ್ಲರೂ ಅವರು ಆದರದಿಂದ ಇದು ಮಾಡ್ತಾರೆ. ಇದೆಲ್ಲವೂ ಕೂಡ ಇದೆ. ಇನ್ನೊಂದು ಏನಂದರೆ, ಎಲ್ಲರೂ ನೆಗೆಟಿವ್ ಆಗಿ ಥಿಂಕ್ ಮಾಡೋ ಥರ ಯಾವುದೂ ಇಲ್ಲ. ಪರಿಸರದಲ್ಲಿ ನಾವು ನೋಡುವಂಥ ದೃಷ್ಟಿಯಲ್ಲಿ, ದೃಷ್ಟಿಕೋನದಲ್ಲಿ ಬದಲಾಗ್ತಾ ಇರ್ತದೆ. ಇಲ್ಲಿ ಹೇಳಬೇಕಾದಂಥ ವಿಷಯ ಏನಂತಂದರೆ, ಬೆಳಗಾವಿ ಜಿಲ್ಲಾ ಕೇಂದ್ರದಿಂದ ತೆಲಸಂಗ ಅಂತ ಒಂದು ಊರು ಬರ್ತದೆ. ನಮ್ಮ ಭಾಗದವ್ರಿಗೆ ಎಲ್ಲರಿಗೂ ಗೊತ್ತು. ಅದು ಬೆಳಗಾವಿಯಿಂದ ಬಹುಶಃ 35 ಕಿಲೋಮೀಟರ್, ಅಥಣಿಯಿಂದ ಈ ಕಡೆ 160, ಅಂದರೆ 195 ಕಿಲೋಮೀಟರ್ ದೂರ ಆಗ್ತದೆ. ಇದೇ ಕಾರಣಕ್ಕಾಗಿ ಅಥಣಿಯಲ್ಲಿ ಅಥಣಿ ವಿಭಾಗವನ್ನು ಕೂಡ ಮಾಡಲಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತು ಇನ್ನೊಂದು ವಿಶೇಷವಾದಂಥದ್ದು ಅಂತಂದರೆ, RTO office ಕೂಡ ಅಥಣಿಯಲ್ಲಿ ಆಗಿದೆ. ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯದ ಬೆಂಚ್ ಕೂಡ ಅಥಣಿಯಲ್ಲಿ ಆಗಿದೆ. ಇದು ನಾನು ಸ್ವಾಗತ ಮಾಡ್ತಾ ಇದ್ದೀನಿ.